ಎಲ್ರು ಟೀಸರ್ ನೋಡಿ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ ಅಲ್ಲಿ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದ್ದೀರಾ ಆದ್ರೆ ಚಿಕ್ಕ ವಯಸ್ಸಿಂದ ನಮ್ ಗಲಾಟೆಯಲ್ಲಿ ಆ ಮಾಸ್ಕ್ ನಾನ್ ಬೇಜಾನಸ ನೋಡಿದ್ದೀನಿ ಏನಂದ್ರೆ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಇವೆಲ್ಲ ಫಸ್ಟ್ ನೋಡ್ಬೇಕಿತ್ತು ಅಂಡ್ ನನ್ಗೂ ಮುಂಚೆಯಿಂದನು ವಿನಯ್ ಪಕ್ಕಾ ಒಂದು ರಾ ಲುಕ್ ಅಲ್ಲಿ ಬರ್ಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ ಪೆಪ್ಪೆ ಸಿನಿಮಾ ಮುಖಾಂತರ ನೀವೆಲ್ರು ನೋಡ್ತಾ ಇದ್ದೀರಾ ನನಗೆ ತುಂಬ ಇಷ್ಟ ಆಗಿದೆ ಸಿನಿಮಾ ಕೆಲವು ಗ್ಲಿಮ್ಸಸ್ ಕೂಡ ನಾನು ಸಿನ್ಮಾ ನೋಡಿದ್ದೀನಿ ಭಾಳ ಚೆನ್ನಾಗಿ ಬಂದಿದೆ ಆ್ಯಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ವಿನಯನಾಗಲಿ ಪ್ರತಿಯೊಂದು ಆರ್ಟಿಸ್ಟನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಮ ಎಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಇವತ್ತು ಆ್ಯಂಡ್ ಪ್ರತಿಯೊಂದು ಅವರಾಗಲೇ ಹೇಳಿದರು ಹೊಸಬ್ರಿಗೂ ಯಾವಾಗ್ಲೂ ಪ್ರೋತ್ಸಾಹ ಮಾಡ್ತೀರಾ ಅಂಡ್ ನನ್ನ ಸಿನಿಮಾ ಕೂಡ ನೀವು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಿಮ್ಮ ಸಿನ್ಮಾ ಮ್ಯಾಕ್ಸ್ ಸಿನ್ಮಾ ಕೂಡ ಡೆಫಿನೆಟ್ಲಿ ಒಳ್ಳೇದಾಗೆ ಆಗುತ್ತೆ ವೇಟಿಂಗ್ ಟು ವಾಚ್ ಮ್ಯಾಕ್ಸ್ ಎಲ್ಲ ಇದೇ ತಿಂಗಳು ಮೂವತ್ತನೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಿದೆ ಪ್ರತಿಯೊಬ್ರು ಬನ್ನಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಕನ್ನಡ ಸಿನ್ಮಾ ಪ್ರತಿಯೊಂದು ಕನ್ನಡ ಸಿನ್ಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಪ್ರೊಡ್ಯೂಸರ್ ಉದಯ್ ಸರ್ ಸರ್ ಬೆಸ್ಟ್ ಬೆಸ್ಟ್ ಯು ಒಂದು ನಿಮಿಷ ಒಂದು ನಿಮಿಷ ಏನೋ ಒಂದು ವಿನಯ್ ಅವ್ರನ್ನ ಮಾಸ್ ಲುಕ್ ನೋಡಿದ್ವಿ ಮನೆಯವರು ಅಂತ ನಾವು ಅವ್ರ ಹೆಸರಿಗೆ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು ಇಲ್ಲಾಂದ್ರೆ ಮೀಡಿಯಾ ಮುಂದೆ ಬರಲ್ಲ ಅದು ಸಿನಿಮಾ ಕ್ವೆಶ್ಚನ್ ಕೇಳಿದ್ರೆ ನಾವು ಐದು ಮಾರ್ಕ್ಸ್ ಕ್ವಶನ್ ಕೇಳಿದ್ರೆ ಯಾವಾಗಲೂ ಅವ್ರು ಒನ್ ಮಾರ್ಕ್ಸ್ ಅಂತಾರೆ ಹೇಳೋದು ವಿನಯ್ ಅವರು ಸೊ ಯಾವ ತರ ಮಾಸ್ ಅಲ್ಲಿ ನೋಡಿದ್ರೆ ಸರ್ ಅಲ್ಲ ನನ್ಗೊಬ್ಬನ್ಗೆ ಅಲ್ಲ ನೀವು ಬೇಕಾದ್ರೆ ನಮ್ಮ ಅಮ್ಮನ್ನು ಕೇಳಬಹುದು ನಾವು ಅಪ್ಪನ್ನು ಕೇಳ್ಬಹುದು ಅದೇ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೆನೂ ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರೂ ಒಂದ್ ಸ್ವಲ್ಪ ಸುಮ್ನ ಬಿಡ್ತೀವಿ ಹಂಗೆ ಮನೇಲಿ ಸೊ ಆ ಕೋಪನ್ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪನ ಒಂದ್ಸತಿ ಸಿನಿಮಾ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಪೆಪ್ಪೆ ಸಿನಿಮಾ ಕಾಣಿಸ್ತಿದೆ ಎಲ್ರು ವಿನಯ್ ಸರ್ ಇವತ್ತೆಲ್ಲ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ ಧನ್ಯವಾದಗಳು ಯುವ ಅವರಿಗೆ श्रीराम सर दयु वेदे मेल बरूको टीम कड़े